ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗಳನ್ನು ವಾಚ್ ಮಾಡ್ತಿರುವ ಎಲ್ಲರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ನಲ್ಲಿ ನೀವು ಹೆಲ್ತ್ ರೆಸಿಪಿಗಳನ್ನು ಹಾಗೂ ಇಂಪಾರ್ಟೆಂಟ್ ಆಗಿರುವಂತಹ ಹೆಲ್ತ್ ಟಿಪ್ಸ್ಗಳನ್ನು ಹಾಗೆ ರೆಸಿಪಿಗಳನ್ನು ಎಲ್ಲ ನೀವು ನೋಡ್ತಾ ಇರ್ಬೋದು. ನಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ನಾವು ಕೆಲವೊಂದು ಪದಾರ್ಥಗಳನ್ನು ಅವಾಗವಾಗ ಆ್ಯಡ್ ಮಾಡ್ಕೊತಾ ಇರ್ತೀವಿ. ಅದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ ಅಂತ ಕೇಳ್ಕೊಳ್ತೀನಿ. ನೀವು ನೋಡ್ತಾ ಇರುವ ಎಲ್ಲ ಪ್ರಾಡಕ್ಟ್ಗಳಲ್ಲೂ ವಿಟಮಿನ್ಸು, ಮಿನರಲ್ಸು ಹಾಗೆ ಫೈಬರು ಇದೆಲ್ಲ ತುಂಬ ಹೇರಳವಾಗಿದೆ. ಇದರಲ್ಲಿ ಮೊದಲನೇದಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇದು ನೆಲ್ಲಿಕಾಯಿಂದ ಮಾಡಿರುವಂಥದ್ದು. ಬೆಟ್ಟದ ನೆಲ್ಲಿಕಾಯಿ ಎಷ್ಟು ಯೂಸ್ಫುಲ್ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಸ್ಪೈಸಸ್ ಕೂಡ ಇದರಲ್ಲಿ ಆ್ಯಡ್ ಮಾಡಿರೋದ್ರಿಂದ ನಮಗೆ ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ ಇದು. ಇದನ್ನು ಲಿಮಿಟಾಗಿ ನಾವು ಯೂಸ್ ಮಾಡ್ತಾಯಿದ್ರೆ ನಮ್ಮ ಜೀರ್ಣಶಕ್ತಿ ಇಂಪ್ರೂವ್ ಆಗುತ್ತೆ, ಹಾಗೆ ಇದರಿಂದ ಹಸಿವು ಕೂಡ ಹೆಚ್ಚಾಗುತ್ತೆ. ಅಜೀರ್ಣ ಸಮಸ್ಯೆ ಇರೋರು ಇದನ್ನು ಯೂಸ್ ಮಾಡ್ತಾ ಬನ್ನಿ, ಇದರಿಂದ ತುಂಬಾ ಎಫೆಕ್ಟ್ ಆಗುತ್ತೆ, ಹಸಿವು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಸಾಲ್ಟೆಡ್ ನೆಲ್ಲಿಕಾಯಿ. ಶುಗರ್ ಇರೋರು ಇದನ್ನು ಬಳಕೆ ಮಾಡ್ಬೋದು. ಸ್ವೀಟ್ ಆಗಿರೋದು ಬೇಡ ಅಂದರೆ ಈ ಥರ ಸಾಲ್ಟೆಡ್ ಕೂಡ ಸಿಗತ್ತೆ. ನಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಇರುತ್ತೆ, ನಿಮಗೆಲ್ಲ ಗೊತ್ತಿರ್ಬೋದು. ರೋಗ ನಿರೋಧಕ ಶಕ್ತಿ ಕೂಡ ಇದರಿಂದ ಹೆಚ್ಚಾಗುತ್ತೆ. ಮಕ್ಕಳಿಗೆ ನೀವು ಇದನ್ನೆಲ್ಲ ಕೊಡ್ಬೋದು, ಬಟ್ ಲಿಮಿಟಲ್ಲಿ ಕೊಡಿ. ಇದು ಪಾನ್ ಮಸಾಲ, ಬೀಡಗಳನ್ನು ಮಾಡುವಾಗ ಯೂಸ್ ಮಾಡ್ತಾರೆ. ಫಂಕ್ಷನ್ಗಳಲ್ಲೆಲ್ಲ ಊಟ ಆದಮೇಲೆ ನಾವು ತಿಂತೀವಲ್ವ, ಅದೇ ಇದು. ಇದರಲ್ಲಿ ಡ್ರೈ ಫ್ರೂಟ್ಸ್ಗಳನ್ನು ಆ್ಯಡ್ ಮಾಡಿರ್ತಾರೆ. ತುಂಬಾ ಟೇಸ್ಟಿಯಾಗಿ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಇದ್ರದ್ದು. ತುಂಬ ರಿಚ್ಚಾಗಿ ಮಾಡಿದ್ದಾರೆ ಇದು, ಸ್ಪೈಸಸ್ನೆಲ್ಲ ಆ್ಯಡ್ ಮಾಡಿಬಿಟ್ಟು. ನನಗೆ ತುಂಬಾ ಇಷ್ಟ ಆಯಿತು ಈ ಪ್ರಾಡಕ್ಟು. ವೀಳ್ಯದೆಲೆ, ಸೋಂಪು, ಕೇಸರಿ ಇದರದ್ದೆಲ್ಲ ಫ್ಲೇವರ್ ಬರ್ತಾ ಇದೆ ಇದರಲ್ಲಿ. ನಮ್ಮ ಹೆಲ್ತನ್ನು ಇಂಪ್ರೂವ್ ಮಾಡುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಇದರಲ್ಲಿ ಆ್ಯಡ್ ಆಗಿರುತ್ತೆ. ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು ಇದು. ಮಕ್ಕಳಿಗೆ ಕೊಡುವಾಗ ಇದು ಸ್ವಲ್ಪನೇ ಕೊಡೋದು ಒಳ್ಳೆಯದು. ಇದರಲ್ಲಿ ಅಡಿಕೆ, ಸುಣ್ಣ ಎಲ್ಲ ಇದರಲ್ಲಿ ಆ್ಯಡ್ ಆಗಿರುತ್ತಲ್ವ, ಸೊ ಹಾಗಾಗಿ. ಇದು ನೋಡಿ, ಇದು ಇಂಬ್ಲಿ ಕ್ಯಾಂಡಿ ಅಂತ ಹೇಳ್ತಾರೆ. ಚಿಕ್ಕ ವಯಸ್ಸಿನಲ್ಲೆಲ್ಲ ನಾವು ತಿಂತಾ ಇದ್ವಲ್ಲ, ಹುಣಸೆ ಹಣ್ಣು ಮತ್ತು ಬೆಲ್ಲ ಹಾಕಿ ಮಾಡ್ತಾರೆ. ಜೀರಿಗೆ ಕೂಡ ಆ್ಯಡ್ ಮಾಡಿರ್ತಾರೆ, ಫ್ಲೇವರ್ ಚೆನ್ನಾಗಿರುತ್ತೆ ಇದು. ಇದನ್ನು ಮಕ್ಕಳಿಗೆ ಕೊಡಿ ನೀವು, ಏನೂ ತೊಂದರೆ ಇಲ್ಲ. ಬಟ್ ಜಾಸ್ತಿ ಯಾವುದನ್ನು ಮಕ್ಕಳಿಗೆ ಕೊಡಬಾರ್ದು. ಬೇರೆ ಥರ ನಾವು ಚಾಕ್ಲೇಟ್ಗಳನ್ನು ಮಕ್ಕಳಿಗೆ ಕೊಡೋದಕ್ಕಿಂತ ಈ ಥರ ಕ್ಯಾಂಡಿಗಳನ್ನು ನೀವು ಮಕ್ಕಳಿಗೆ ಕೊಡಿ. ಕೆಲವರಿಗೆ ಇದು ಗೊತ್ತಿರಲ್ಲ.
ಎಲ್ಲ ಸ್ಟೋರ್ಗಳಲ್ಲೂ ಇದು ಅಷ್ಟಾಗಿ ಸಿಗೋದಿಲ್ಲ. ಕೆಲವು ಸ್ಟೋರ್ಗಳಲ್ಲಿ ಈ ಥರದ್ದೆಲ್ಲ ಐಟಮ್ಸ್ಗಳು ಸಿಗತ್ತೆ, ನೀವು ಕೇಳಿ ತಗೊಳ್ಬೋದು. ಬೆಲ್ಲನ ಯೂಸ್ ಮಾಡಿ ಇದನ್ನು ಮಾಡಿರ್ತಾರೆ. ಹಾಗಾಗಿ ಚಾಕ್ಲೇಟ್ಗಳನ್ನು ಅವಾಯ್ಡ್ ಮಾಡಿ ಈ ಥರದನ್ನು ಕೊಡ್ಬೋದು. ಇನ್ನೊಂದು ಇದು ಕೀಮಿಯಾ ಡೇಟ್ಸ್ ಅಂತ. ನೀವು ಯಾವುದೇ ಡೇಟ್ಸ್ ತಿಂದರೂ ಕೂಡ ತುಂಬಾ ಹೆಲ್ತ್ಗೆ ಬೆನಿಫಿಟ್ಸ್ ಇದೆ. ಇದು ಸ್ವಲ್ಪ ಸಾಫ್ಟಾಗಿರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಡೈಲಿ ಇದನ್ನು ನೀವು ಒಂದೊಂದು ತಗೊಳ್ಬೋದು, ಹೆಲ್ತ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಮೂಳೆಗಳಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಈ ಥರ ಎಲ್ಲ ಡ್ರೈ ಫ್ರೂಟ್ಗಳನ್ನು ಆದಷ್ಟು ತಗೊಳ್ತಾ ಹೋಗಿ. ಯಾವುದ್ಯಾವುದೋ ಅನ್ಹೆಲ್ದಿ ಫುಡ್ಗಳನ್ನು ತಗೊಳ್ಳೋದ್ಕಿಂತ ಈ ಥರ ಹೆಲ್ತಿ ಫುಡ್ಗಳನ್ನು ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು ನನಗೆ. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಈ ವಿಡಿಯೋನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ನನಗೆ ತಿಳಿಸಿ. ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ.